ಪರೇಶ್ ರಾವಲ್ ಅವರ ನಿಜವಾದ ಸಂಪತ್ತು. ಹೇರಾ ಫೇರಿ ಮೂರು ವಿವಾದದ ನಡುವೆ ಹುಟ್ಟುಹಬ್ಬದ ವಿಶೇಷ. ಗಮನ ಸೆಳೆಯೋ ಎಲ್ಲಾ ಸುದ್ದಿಗಳು ಒಂದೇ ಕ್ಲಿಕ್ನಲ್ಲಿ. ಇಂದು ಮೇ ಇಪ್ಪತ್ತೊಂಬತ್ತು ಬಾಲಿವುಡ್ನ ಚಿರಪರಿಚಿತ ಮುಖ ಪರೇಶ್ ರಾವಲ್ಗೆ ಹುಟ್ಟುಹಬ್ಬ. ಆದರೆ ಸಂಭ್ರಮದ ಈ ದಿನದಲ್ಲೂ ಅವರ ಸುತ್ತಮುತ್ತ ವಿವಾದದ ಮೋಡ ಕವಿದಿದೆ. ಹೇರಾ ಫೇರಿ ಮೂರು ಚಿತ್ರದಿಂದ ಹಠಾತ್ ನಿವೃತ್ತಿ, ನಿರ್ಮಾಪಕರು ಕಳುಹಿಸಿದ ನೋಟಿಸ್ನಿಂದ ಉಂಟಾದ ಗದ್ದಲ. ಇದಕ್ಕೆಲ್ಲ ಮಧ್ಯೆ ನಿಮಗೆ ಗೊತ್ತಾ ಈ ಹಾಸ್ಯರಾಜನ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು? ಭಾರತದ ಅತ್ಯಂತ ಶ್ರೀಮಂತ ಕಾಮಿಡಿಯನ್ಗಳ ಪಟ್ಟಿಯಲ್ಲಿ ಇವರ ಹೆಸರು ಇದೆ. ಒಂದು ಸಾವಿರ ಒಂಬೈನೂರ ಐವತ್ತೈದರ ಮೇ ಮೂವತ್ತರಂದು ಮುಂಬೈನ ಗುಜರಾತಿ ಕುಟುಂಬದಲ್ಲಿ ಜನಿಸಿದ ಪರೇಶ್ ಒಂದು ಸಾವಿರ ಒಂಬೈನೂರ ಎಂಬತ್ತೆರಡರ ಗುಜರಾತಿ ಚಿತ್ರ ನಸೀಬ್ ನಹಿ ಬಲ್ಹಾರಿ ಮೂಲಕ ಸಿನಿಮಾ ಪ್ರಪಂಚಕ್ಕೆ ಪಾದಾರ್ಪಣೆ ಮಾಡಿದರು. ಅದರ ನಂತರ ಬಾಲಿವುಡ್ನ ಹಲವಾರು ಚಿತ್ರಗಳಲ್ಲಿ ವೈವಿಧ್ಯಮಯ ಪಾತ್ರಗಳನ್ನು ನಿರ್ವಹಿಸಿ ಅಪಾರ ಜನಪ್ರಿಯತೆ ಗಳಿಸಿದ್ದಾರೆ. ಎರಡು ಸಾವಿರರಲ್ಲಿ ಬಂದ ಹೇರಾ ಫೇರಿ ಚಿತ್ರದ ಬಾಬುಭಯ್ಯ ಪಾತ್ರ ಅವರನ್ನು ಸ್ಟಾರ್ಡಮ್ಗೆ ಏರಿಸಿತು. ಅಂದಿನಿಂದ ಇಂದಿನವರೆಗೆ ಆರು ಮೈನಸ್ ಏಳು ಚಿತ್ರಗಳಲ್ಲಿ ಸಕ್ರಿಯರಾಗಿರುವ ಇವರು ಪ್ರಸ್ತುತ ಅಕ್ಷಯ್ ಕುಮಾರ್ ಜೊತೆ welcome to the jungle ನಟಿಸುತ್ತಿದ್ದಾರೆ. ಆದರೆ ಇವರ ಖಾತೆಯಲ್ಲಿ ಎಷ್ಟು ಶೂನ್ಯಗಳಿವೆ ಅಂದ್ರೆ ಒಟ್ಟು ಇನ್ನೂರ ಕೋಟಿ ರೂಪಾಯಿ. ಪ್ರತಿ ಚಿತ್ರಕ್ಕೆ ಸುಮಾರು ಒಂದು ಕೋಟಿ ರೂಪಾಯಿ ಫೀಸ್ ತೆಗೆದುಕೊಳ್ಳುವ ಇವರು ಹೇರಾ ಫೇರಿ ಮೂರುಗಾಗಿ ಪಡೆದ ಹನ್ನೊಂದು ಲಕ್ಷ ರೂಪಾಯಿ ಅಡ್ವಾನ್ಸ್ನನ್ನು ಹಿಂದಿರುಗಿಸಿದ್ದು ಈಗ ಚರ್ಚೆಯ ವಿಷಯ. ವೈಯಕ್ತಿಕ ಜೀವನದಲ್ಲಿ ಒಂದು ಸಾವಿರ ಒಂಬೈನೂರ ಎಂಬತ್ತೇಳರಿಂದ ನಟಿ ನಿರ್ಮಾಪಕಿ ಸ್ವರೂಪ್ ಸಂಪತ್ರನ್ನು ವಿವಾಹವಾಗಿದ್ದಾರೆ. ನಿಮಗೆ ಗೊತ್ತೇನ್ರಿ? ಕಾಮಿಡಿ ಸೀನ್ಗೆ ಚೇತೋಹಾರಿ ನಗುವನ್ನು ನೀಡಿದ ಈ ನಟ ರಿಯಲ್ ಲೈಫ್ನಲ್ಲೂ ಲಕ್ಷಪತಿ ಅಂತ ಸಾಬೀತು ಮಾಡಿದ್ದಾರೆ. ವಿವಾದಗಳು ಬಂದರೂ ಅವರ ಸಿನಿಮಾ ಮತ್ತು ಸಂಪತ್ತಿನ ವಿಷಯದಲ್ಲಿ ಜನರ ಕುತೂಹಲ ಎಂದೂ ಕಡಿಮೆಯಾಗಿಲ್ಲ. ಮುಂದಿನ ಯೋಜನೆಗಳು, ಹೊಸ ಪಾತ್ರಗಳು ಮತ್ತು ಈಗಿನ ಹೇರಾ ಫೇರಿ ಗಲಾಟೆಯ ನಿಜಾಂಶಗಳ ಬಗ್ಗೆ ಇನ್ನಷ್ಟು ತಿಳಿಯಲು ನಮ್ಮ ಎಂಟರ್ಟೈನ್ಮೆಂಟ್ ಸೆಕ್ಷನ್ನಲ್ಲಿ ಕ್ಲಿಕ್ ಮಾಡಿ.